Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಆಲೂಗಡ್ಡೆ ಚಿಪ್ಸ್ನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ದೊಡ್ಡವ್ರು ಹಿಡಿದು ಚಿಕ್ಕವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿಯಾಗಿದೆ. ಇದನ್ನು ಸಂಜೆ ಟೈಮಲ್ಲಿ ಟೀ ಜೊತೆ ತಿನ್ಬೋದಂಥ ರೆಸಿಪಿಯಾಗಿದೆ, ಅಥವಾ ಟ್ರಿಪ್ಪಿಗೆ ಹೋಗಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದಂಥ ಈಸಿ ರೆಸಿಪಿಯಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಇದನ್ನು ಸೊಪ್ಪೆ ತೆಗೆಯೋಣ ಬನ್ನಿ. ಈ ಥರ ಸೊಪ್ಪೆ ತೆಗೆಯುವಂಥ ಮನೆ ಬರುತ್ತೆ, ಅದರಿಂದ ಆಲೂಗಡ್ಡೆ ಸಿಪ್ಪೆನ ಈ ಥರ ತೆಗಿಬೇಕು. ನೆಕ್ಸ್ಟು ಇವಾಗ ಸೊಪ್ಪೆ ತೆಗೆದಿದ್ದಾಗಿದೆ. ಇವಾಗ ನೀರಲ್ಲಿ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನ ನೀರಲ್ಲಿ ಹಾಕಬೇಕು. ನೀರಲ್ಲಿ ಹಾಕಿಲ್ಲ ಅಂದರೆ ಕಂದು ಬಣ್ಣ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲನೂ ಸೊಪ್ಪೆ ತೆಗೆದು ನಾನು ನೀರಲ್ಲಿ ಹಾಕ್ತಾಯಿದ್ದೀನಿ. ಗಜ್ಜರಿ ಅಥವಾ ಸೌತೆಕಾಯಿ ಇರುತ್ತಲ್ಲ, ಅದ್ರ ಮೇಲೆ ಸೊಪ್ಪೆ ಹೇಗೆ ತೆಗಿತೀವೋ ಅದೇ ರೀತಿ ಆಲೂಗಡ್ಡೆದು ಕೂಡ ಸೊಪ್ಪೆ ತೆಗಿಬೇಕು. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಎರಡರಿಂದ ಮೂರು ಸಾರಿ ಆಲೂಗಡ್ಡೆನ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ನೆಕ್ಸ್ಟು ಆಲೂಗಡ್ಡೆ ಚಿಪ್ಸ್ ಮಾಡೋಣ ಬನ್ನಿ. ಈ ಥರ ಆಲೂಗಡ್ಡೆ ಮಾಡುವಂಥ ಚಿಪ್ಸ್ ಮನೆ ಬರುತ್ತೆ, ಅದರಿಂದ ಆಲೂಗಡ್ಡೆನ ಈ ಥರ ಸ್ಲೈಸ್ ಸ್ಲೈಸಾಗಿ ಮನೆಯಿಂದ ತುರ್ಕೋಬೇಕು. ನಾವು ಹೇಗೆ ಕೊಬ್ಬರಿ ತುರ್ಕೋತೀವೋ ಅದೇ ರೀತಿ ಆಲೂಗಡ್ಡೆನೂ ಕೂಡ ತುರ್ಕೊಂಡು ತೊಗೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಸ್ಲೈಸ್ ಸ್ಲೈಸಾಗಿ. ಈ ಕಡೆ ದಪ್ಪನೂ ಇರಬಾರ್ದು, ಈ ಕಡೆ ಸಣ್ಣನೂ ಇರಬಾರ್ದು, ತೆಳ್ಳಗೆ ಇರಬಾರ್ದು, ಆ ಥರ ಮಾಡ್ಕೋಬೇಕು. ದಪ್ಪ ಇದ್ದರೆ ಬೇಗ ಬೇಯಲ್ಲ ಎಣ್ಣೆಯಲ್ಲಿ, ಜಾಸ್ತಿ ತೆಳುವಾದರೆ ಬೇಗ ಬಂದುಬಿಡ್ತವೆ, ಕಂದು ಬಣ್ಣ ಬೇಗನೆ ಬಂದುಬಿಡ್ತವೆ, ಕಪ್ಪಾಗ್ತವೆ, ಟೇಸ್ಟು ಕೂಡ ಚೆನ್ನಾಗಿ ಬರಲ್ಲ. ಉಳಿದಿರೋಂಥ ಆಲೂಗಡ್ಡೆನ ಇದೇ ರೀತಿ ಮಾಡಿಕೊಂಡು ತೊಗೊತಾ ಇದ್ದೀನಿ. ಇವಾಗ ಇದನ್ನು ನೀರಲ್ಲಿ ಚೆನ್ನಾಗಿ ಮತ್ತೆ ತೊಳೆದ್ಬಿಟ್ಟು ತಟ್ಟೆಗೆ ತೆಗಿತಾ ಇದ್ದೀನಿ. ನೋಡಿ, ಎಲ್ಲನೂ ಕೂಡ ತಟ್ಟೆಗೆ ಹಾಕಿದ್ದೀನಿ. ಈ ಥರ ಇರಬೇಕು ಮಧ್ಯಮ ಮೀಡಿಯಮ್ ಸೈಜಲ್ಲಿ. ಇವಾಗ ನಾನು ಒಂದು ಪಾತ್ರೆಗೆ ಎರಡು ಗ್ಲಾಸ್ ನೀರಾಗೋಷ್ಟು ಹಾಕಿ ಕುದಿಯೋಕ್ಕೆ ಬಿಟ್ಟಿದ್ದೆ. ಇವಾಗ ನೀರು ಕೂಡ ಚೆನ್ನಾಗಿ ಕಾದಿದ್ದಾವೆ. ಇವಾಗ ಆಲೂಗಡ್ಡೆ ಚಿಪ್ಸ್ನ ನೀರಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಐದು ನಿಮಿಷ ಆಲೂಗಡ್ಡೆನ ಬೇಯಿಸ್ಕೋಬೇಕು. ಈ ಥರ ಆಲೂಗಡ್ಡೆನ ಸೋಟಿಂದ ಅಂದರೆ ಚಮಚೆಯಿಂದ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಐದು ನಿಮಿಷದಲ್ಲಿ ಆಲೂಗಡ್ಡೆ ಚೆನ್ನಾಗಿ ಬೆಂದುಬಿಡ್ತವೆ. ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಎಲ್ಲನೂ ಅಂಟ್ಕೊಂಡು ಬಿಡ್ತವೆ. ಇವಾಗ ಆಲೂಗಡ್ಡೆ ಚೆನ್ನಾಗಿ ಬೆಂದಿದ್ದಾವೆ. ಇವಾಗ ತಟ್ಟೆ ತಗೊಳ್ಳೋಣ ಬನ್ನಿ. ನಾನು ತಟ್ಟೆಗೆ ತೆಗೆದಿದ್ದೀನಿ, ಉಳಿದಿರೋ ಅಂಥದ್ದನ್ನು ಕೂಡ ತೆಗಿತಾ ಇದ್ದೀನಿ. ನೆಕ್ಸ್ಟು ಈ ಥರ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ನಾನು. ನೀವು ಕೂಡ ಕಾಟನ್ ಬಟ್ಟೆಯಲ್ಲೇ ತಗೊಳ್ಳಿ. ಇವಾಗ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ.
ಇದನ್ನು ಬಿಸಿಲಲ್ಲಿ ಒಣಗಿಸೋ ಹಾಗಿಲ್ಲ, ಹತ್ತೇ ನಿಮಿಷದಲ್ಲಿ ಮಾಡೋದ್ರಿಂದ ಮನೆಯಲ್ಲೇ ಒಣಗಿಸ್ಕೋಬೇಕು. ಮತ್ತು ಕಾಟನ್ ಬಟ್ಟೆಯಿಂದ ಉದುರೋಂಥ ಮೇಲೆ ಇರುವಂಥ ನೀರು ಕೂಡ ಈ ಥರ ಕಾಟನ್ ಬಟ್ಟೆಯಿಂದ ನಾನು ತೆಗಿತಾ ಇದ್ದೀನಿ ಎಲ್ಲನೂ. ನೋಡಿ, ಇವಾಗ ಎಲ್ಲನೂ ತೆಗೆದಿದ್ದಾಗಿದೆ. ನೆಕ್ಸ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೇ ನೀರು ಹಾಕ್ತಾಯಿದ್ದೀನಿ, ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಈ ಥರ ಉಪ್ಪು ಕರಗುವವರೆಗೂ ಸ್ವಲ್ಪ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ನಾನು ಉಪ್ಪು ಚಿಪ್ಸ್ ಆದಮೇಲೆ ಬೆರೆಸಲ್ಲ, ಇವಾಗ ಮಧ್ಯದಲ್ಲೇ ಬೆರೆಸ್ಬೇಕು, ಅದಕ್ಕೋಸ್ಕರ. ಇವಾಗ ಅದೇ ಪಾತ್ರೆಗೆ ಎಣ್ಣೆ ಕಾಯಲ್ಲಿ ಇಟ್ಟಿದ್ದೆ, ಎಣ್ಣೆ ಕಾದಿದೆ. ಇವಾಗ ಆಲೂಗಡ್ಡೆ ಚಿಪ್ಸ್ನ ಅದರಲ್ಲಿ ಎಣ್ಣೆಲಿ ಹಾಕೋಣ ಬನ್ನಿ. ಇವಾಗ ಎಣ್ಣೆಲಿ ಹಾಕ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿದರೆ ಮನೆಯಲ್ಲಿರೋ ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಥರ ಆಲೂಗಡ್ಡೆ ಎಲ್ಲನೂ ಹಾಕಿದ ಮೇಲೆ ಸೋಟಿಂದ ಚಮಚೆಯಿಂದ ಅವನ್ನ ತಿರುವಾಡ್ತಾನೆ ಇರಬೇಕು, ಏನಕ್ಕಂದರೆ ಅಂಟ್ಕೊಂಡು ಬಿಡ್ತವೆ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದ್ದಾವಲ್ವ. ಇದು ಏಯ್ಟಿ ಪರ್ಸೆಂಟ್ ಮಾತ್ರ ಬೆಂದಿದೆ. ಇದನ್ನು ಒಂದು ಪ್ಲೇಟಿಗೆ ಅಥವಾ ತಟ್ಟೆಗೆ ತೆಗಿತಾ ಇದ್ದೀನಿ. ಇವಾಗ ನೆಕ್ಸ್ಟು ಉಳಿದಿರೋಂಥ ಆಲೂಗಡ್ಡೆನೂ ಕೂಡ ನಾನು ಇದೇ ಎಣ್ಣೆಲೇ ಕರ್ಕೋತೀನಿ. ನೀವು ಬೇಕಾದರೆ ಟ್ರಿಪ್ಪಿಗೆ ಹೋಗುವಾಗ ಕೂಡ ಮಾಡ್ಕೋಬೋದು, ಅಥವಾ ಯಾರಾದರೂ ಗೆಸ್ಟ್ ಬಂದರೆ ಮನೇಲಿ ಏನೂ ಇಲ್ಲ ಅಂದರೆ ಆಲೂಗಡ್ಡೆ ಇದ್ದೇ ಇರುತ್ತೆ ಕಂಪಲ್ಸರಿ ಎಲ್ಲರ ಮನೇಲಿ, ಈ ಥರ ಮಾಡಿಕೊಡ್ಬೋದು ಟೀ ಜೊತೆ. ಇವು ಉಳಿದಿದ್ದು ಕೂಡ ಆಲೂಗಡ್ಡೆನ ಎಣ್ಣೆಲಿ ಹಾಕಿ ಈ ಥರ ಕರಿತಾ ಇದ್ದೀನಿ. ತಳ ಅಂಟ್ಕೊಂಡು ಬಿಡುತ್ತೆ, ಇಲ್ಲ ಕಪ್ಪು ಆಗಿಬಿಡ್ತವೆ, ಅದಕ್ಕೋಸ್ಕರ ಚಮಚೆಯಿಂದ ತಿರುವಾಡ್ತಾನೆ ಇರಬೇಕು. ಇವಾಗ ಎಲ್ಲನೂ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಬೆಂದಿದ್ದಾವೆ. ಇವಾಗ ಆವಾಗಲೇ ಕರೆದು ತೆಗೆದಿರುವಂಥ ಚಿಪ್ಸ್ನ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಆವಾಗಲೇ ಮಾಡಿರೋ ಮಾಡಿಟ್ಟಿರೋಂಥ ಉಪ್ಪು ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಇವಾಗ ಉಪ್ಪು ನೀರು ಹಾಕಿ ಎಲ್ಲನೂ ಸ್ವಲ್ಪ ಎಣ್ಣೆಲಿ ಬಿಟ್ಟು ಇವಾಗ ರೆಡಿಯಾಗಿದ್ದಾವೆ. ಆಲೂಗಡ್ಡೆ ಚೆನ್ನಾಗಿ ಬೆಂದಿದ್ದಾವೆ, ಕ್ರಿಸ್ಪಿಯಾಗಿ ಬಂದಿದ್ದಾವೆ. ಇವನ್ನ ತಟ್ಟೆಗೆ ತೆಗಿತಾಯಿದ್ದೀನಿ, ಎಲ್ಲನೂ ಕೂಡ ತಟ್ಟೆಗೆ ತೆಗಿತಾಯಿದ್ದೀನಿ. ಮನೆಯಲ್ಲೇ ಮಾಡ್ಕೋಬೋದು, ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ, ಇದೇನು ಕಷ್ಟ ಅಂತೇನಲ್ಲ. ಇವಾಗ ಇದ್ರ ಮೇಲೆ ನಾನು ಚಿಲ್ಲಿ ಪೌಡ್ರು ಮತ್ತು ಚಾಟ್ ಮಸಾಲ ಹಾಕಬೇಕು. ಅದಕ್ಕಿಂತ ಮುಂಚೆ ನೋಡಿ ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಪುಡಿ ಪುಡಿಯಾಗಿ ಬಂದಿದ್ದಾವೆ. ಮನೆಯಲ್ಲೇ ನಾವೇ ಮಾಡ್ಕೋಬೋದು, ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಅದ್ರ ಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೇ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ.
ಉಪ್ಪು ನಾವು ಆವಾಗಲೇ ಆಲೂಗಡ್ಡೆ ಕರಿಯುವಾಗಲೇ ಹಾಕಿದ್ವಿ. ಇವಾಗ ಉಪ್ಪು ಹಾಕುವ ಅವಶ್ಯಕತೆಯೇ ಇಲ್ಲ. ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಜಾಸ್ತಿ ಬೇಕಂದರೆ ಖಾರ ಕೂಡ ಹಾಕ್ಬೋದು. ಅಂದರೆ ನಾನು ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಹಾಗೆ ತಿಂತೀರಾ ಅಂದರೆ ಸಾಲ್ಟಲ್ಲಿ ಕೂಡ ಮಾಡ್ಕೊಬೋದು, ಉಪ್ಪಿಂದ ಕೂಡ ಅಷ್ಟೇ ಮಾಡ್ಕೋಬೋದು. ಇವಾಗ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ ಆಲೂಗಡ್ಡೆ ಅಲ್ವಾ? ನೀವು ಕೂಡ ಬೇಕ್ರಿ ಸ್ಟೈಲಲ್ಲೇ ಮನೆಯಲ್ಲೇ ಮಾಡ್ಕೋಬೋದು. ಮಕ್ಕಳು ಹಠ ಮಾಡ್ತಿದ್ರೆ ಈ ರೀತಿ ಮನೆಯಲ್ಲೇ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಬ್ಸ್ಕ್ರೈಬ್ ಮಾಡಿ ಒತ್ತು ಮಾಡಿ ಮತ್ತು ಆಲ್ ಅಂತ ಒತ್ತಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಆದಷ್ಟು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ವೀಕ್ಷ ವೀಕ್ಷಿಸಿ. Thank you so much all of you.